ಹಾಯ್ ಫ್ರೆಂಡ್ಸ್, ಇದು ಭಾನುವಾರದ ಲಾಗು. ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಭಾನುವಾರ ಎಲ್ಲರೂ ನಂಜನಗೂಡಿಗೆ ಹೋಗ್ತಾ ಇದ್ದೀವಿ. ರಜದಲ್ಲೇ ಹೋಗಬೇಕಿತ್ತು, ಹೋಗೋದಕ್ಕಾಗಿರ್ಲಿಲ್ಲ. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಎದ್ದು ಹಾಲು ಕುಡಿದು ಆಟ ಆಡ್ತಾಯಿದ್ರು. ಅವ್ರಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಮಾಡಿದ್ದೀನಿ. ತನ್ವಿ ಕೂಡ ರೆಡಿ ಆದ್ಲು. ಮೋಹಿತು ಕುಶಲು ಕೂಡ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಕೂತಿದ್ದಾರೆ. ನಾವು ಕೂಡ ಎಲ್ಲರೂ ಬೇಗನೆ ಕೆಲಸ ಎಲ್ಲ ಮುಗಿಸಿ ರೆಡಿ ಆಗ್ತಾಯಿದ್ದೀವಿ. ತಿಂಡಿಗೆ ಇವತ್ತು ಪುಳಿಯೋಗರೆನ ಮಾಡಿದ್ದೀವಿ. ಮೂರು ಜನನೂ ಒಟ್ಟಿಗೆ ಸೇರಿಕೊಂಡ್ರೆ ಸಖತ್ತಾಗಿ ಗಲಾಟೆ ಮಾಡ್ತಾರೆ, ಒಬ್ರಿಗೊಬ್ರು ತೀಟೆ ಮಾಡಿಕೊಂಡು ಆಟ ಆಡ್ತಾರೆ. ಮೋಹಿತು ತನ್ವಿನ ಕೂಸುಮರಿ ಮಾಡಿಕೊಂಡು ಆಟ ಆಡಿಸ್ತಾ ಇದ್ದ. ಕುಶಲು ಕೂಡ ಜೊತೇಲಿ ಆಟ ಆಡ್ತಾ ಇದ್ದಾನೆ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಟೈಮ್ ಆಗುತ್ತೆ, ಮಕ್ಕಳೆಲ್ಲ ಹಸ್ಕೊಂಡಿರೋದಿಲ್ಲ. ಹಾಗಾಗಿ ಪುಳಿಯೋಗರೆನ ಮಾಡಿದ್ವಿ. ಮಕ್ಕಳಿಗೆಲ್ಲ ತಿಂಡಿ ಕೊಟ್ಟೆ, ಅವರು ಕೂಡ ತಿಂಡಿ ಎಲ್ಲ ಮಾಡಿ ಮುಗಿಸಿದ್ರು. ತನ್ವಿ ಮಲಿಕೊಂಡು ಆಟ ಆಡ್ತಿದ್ಲು ಸೈಲೆಂಟಾಗಿ. ಮೋಹಿತು ಅವಳನ್ನು ಕೂಡ ತೊಡೆ ಮೇಲೆ ಕೂರಿಸ್ಕೊಂಡು ಅವಳಿಗೂ ತಿಂಡಿ ತಿನ್ನಿಸ್ಕೊಂಡು ಅವನು ಕೂಡ ತಿಂಡಿ ಮಾಡ್ದ. ನಾವು ಕೂಡ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀವಿ. ತನ್ವಿಗಂತೂ ಎಲ್ಲರೂ ಹೊರಗಡೆ ಹೋಗ್ತಿದ್ದೀವಿ ಅಂತ ಅಂದರೆ ಸಾಕು, ತುಂಬಾ ಖುಷಿಯಾಗೋಗುತ್ತೆ. ಒಂದು ಬ್ಯಾಗ್ ಹಿಡ್ಕೊಂಡು ಬನ್ನಿ ಬನ್ನಿ ಅಂತ ಹೇಳಿ ಆಟ ಆಡ್ತಾಯಿದ್ಲು. ಅಮ್ಮ ಕೂಡ ಅಷ್ಟರಲ್ಲಿ ರೆಡಿಯಾದರು. ನಾವು ಕೂಡ ಎಲ್ಲ ರೆಡಿಯಾಗಿ ಹೊರಡೋಷ್ಟರಲ್ಲಿ ಟೈಮ್ ಬಂದು ಒಂಬತ್ತು ಗಂಟೆ ಆಯಿತು.
ಹಾಯ್ ಏನು?
ತನ್ವಿ ಪುಟ್ಟಿ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ರೆ ಸಾಕು, ಎಲ್ರಿಗೂ ಆಯ್ ಮಾಡ್ತಾಳೆ.
ಇಲ್ಲಿ ಸ್ಟ್ರೈಟ್ ನೋಡು ಇದು. ಹ್ಮ್ ನೋಡಿ ಈಗ ಅಲ್ಲಿ.
ಎಲ್ಲರೂ ದೇವಸ್ಥಾನದ ಹತ್ರ ಬಂದ್ವಿ. ಫಸ್ಟು ಸ್ನಾನ ಮಾಡೋಣ ಅಂತೇಳಿ ನದಿ ಹತ್ರ ಹೋಗ್ತಾಯಿದ್ದೀವಿ. ಇವತ್ತಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಮೊನ್ನೆ ಅಮಾವಾಸ್ಯೆ ಆಗಿದ್ರೂ ಕೂಡ ಭಾನುವಾರನೂ ಸ್ವಲ್ಪನೂ ಜನ ಕಡಿಮೆ ಆಗಿರಲಿಲ್ಲ, ತುಂಬ ಜನ ಇದ್ದರು. ನಾವು ಕೂಡ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಬೇಕಿತ್ತು. ಅವ್ರನ್ನ ಸ್ನಾನ ಮಾಡಿಸೋದಕ್ಕೆ ಅಂತೇಳಿ ನೀರ ಹತ್ರ ಕರ್ಕೊಂಡೋದ್ವಿ. ಜೊತೆಗೆ ನಾವು ಕೂಡ ಸ್ನಾನ ಮಾಡಿದ್ವಿ. ನೀರಲ್ಲಂತೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮಕ್ಳಿಗಂತೂ ನೀರಲ್ಲಿ ಆಟ ಆಡೋದಂದರೆ ತುಂಬಾ ಇಷ್ಟ. ಅವ್ರಿಗೂ ಎಲ್ಲ ಆಟ ಆಡಿಸ್ಕೊಂಡು ನಾವು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿದ್ವಿ. ಮಕ್ಕಳಂತೂ ತುಂಬಾ ಖುಷಿಪಟ್ಟರು. ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ಮಹೇಶ್ ಅವರು ಮತ್ತು ಆನಂದ ಇಬ್ಬರೂ ಕೂಡ ಬರಲಿಲ್ಲ, ಅವ್ರಿಗೆ ಕೆಲಸ ರಜೆ ಇರಲಿಲ್ಲ. ಹಾಗಾಗಿ ಅಪ್ಪ ಅಮ್ಮನ ಜೊತೆ ಹೋಗಿದ್ದು ಬನ್ನಿ ಅಂತ ಹೇಳಿ ಹೇಳಿದ್ರು. ಎಲ್ಲರೂ ದೇವ್ರ ದರ್ಶನ ಮಾಡೋದಕ್ಕೆ ದೇವಸ್ಥಾನದ ಹತ್ರ ಹೋಗ್ತಾಯಿದ್ದೀವಿ.
ಪೂಜೆಗೆ ಅಂತ ಹೇಳಿ ಬಿಲ್ಪತ್ರೆ ಹಾರ ಕೂಡ ತಗೊಂಡ್ವಿ, ಜೊತೆಗೆ ಪೂಜೆ ಸಾಮಾನು ಕೂಡ ತಗೋತಾ ಇದ್ದೀವಿ.
ಅಣ್ಣ, ಒಂದು ಪೂಜೆ ಸಾಮಾನು. ಒಂದ್ ಚಿಪ್ಪ ಒಂದ್ ಚಿಪ್ ಕೊಡಲ್ವಾ? ಒಂದ್ ಚಿಪ್ ಎಷ್ಟು? ಐವತ್ತಾ?
ಇಲ್ಲ ಅಣ್ಣ, ಏನು ಬೇಡಿ. ಭಾನುವಾರ ಆಗಿರೋದ್ರಿಂದ ಜನ ಅಂತೂ ತುಂಬಾ ಇದ್ದರು. ನಿನ್ನೆ ಅಮಾವಾಸ್ಯೆ ಆಗಿದ್ರೂ ಕೂಡ ಇವತ್ತು ಜನ ಸ್ವಲ್ಪನೂ ಕಡಿಮೆ ಆಗೇ ಇರಲಿಲ್ಲ. ಬರೋರು ಬರ್ತಾನೆ ಇದ್ದರು, ಹೋಗೋರು ಹೋಗ್ತಾನೆ ಇದ್ದರು. ದೇವಸ್ಥಾನ ಅಂದ್ರೇ ಹಾಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಭಕ್ತಾದಿಗಳು ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ನಾವು ಕೂಡ ದೇವ್ರ ದರ್ಶನಕ್ಕೆ ನಿಂತ್ಕೊಳ್ಳೋದಕ್ಕೆ ಅಂತ ಹೇಳಿ ಬಂದ್ವಿ. ತುಂಬಾ ಜನ ಇದ್ದರು. ಫ್ರೀ ಕೌಂಟ್ರಲ್ಲೂ ತುಂಬ ಜನ ಇದ್ದರು, ಟಿಕೆಟ್ ಕೌಂಟ್ರಲ್ಲೂ ಕೂಡ ಜನ ಜಾಸ್ತಿನೇ ಇದ್ದರು. ನಮಗೇನು ನಿಂತ್ಕೊಂಡಂಗೆ ಅನ್ನಿಸ್ಲಿಲ್ಲ, ಬೇಗನೆ ಲೈನು ಮೂವ್ ಆಯಿತು. ಒಳಗಡೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಕೂಡ ಆಚೆ ಕಡೆ ಬಂದ್ವಿ. ಮಕ್ಕಳು ಹುಷಾರು ತಪ್ಪಿದಾಗ ಮಾಡ್ಕೊಂಡಿರೋ ಹರಕೆಗಳೆಲ್ಲ ಇತ್ತು, ಅದನ್ನೆಲ್ಲ ತೀರಿಸಿದ್ವಿ. ಹರಕೆ ಎಲ್ಲ ತೀರಿಸ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದ ಒಳಗಡೆನೇ ಕೂತಿದ್ದು ನಾವು ಕೂಡ ಹೊರಗಡೆ ಬಂದ್ವಿ. ಮಳೆ ಕಾವಿದ್ದಿದ್ರಿಂದ ಮೋಡ ಎಲ್ಲ ಫುಲ್ಲು ವೈಟು ಮತ್ತು ಬ್ಲೂ ಇಂದ ಮಿಕ್ಸ್ ಆಗಿತ್ತು. ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಫೋಟೋಸ್ ಎಲ್ಲ ತಗೊಂಡು ನಾವು ಕೂಡ ನೆಕ್ಸ್ಟು ಊಟಕ್ಕೆ ದಾಸೋಹ ಭವನದೊಳಗಡೆ ಬಂದ್ವಿ. ಮಕ್ಕಳ ಹರಕೆಗಳೆಲ್ಲ ಇತ್ತು, ಅದನ್ನೆಲ್ಲ ತೀರಿಸಿದ್ವಿ. ಮನಸ್ಸಿಗೆ ಒಂಥರ ಸಮಾಧಾನ ಅಂತ ಅನ್ನಿಸ್ತು. ತನ್ವಿ ಎಲ್ರಿಗೂ ಊಟ ಮಾಡಿ ಅಂತೇಳಿ ಕೈ ತೋರಿಸ್ತಾ ಇದ್ದಾಳೆ. ಭಕ್ತಿಯಿಂದ ಶಿವನ ಬೇಡಿದ್ರೆ ಕಲ್ಲಂಥ ಕಷ್ಟನೂ ಕೂಡ ಕರಗೋಗುತ್ತೆ. ಜೀವನದಲ್ಲಿ ಕಷ್ಟ ಇರಲಿ, ಸುಖ ಇರಲಿ, ಜೊತೇಲಿ ನೀನಿದ್ದು ನಮ್ಮನ್ನು ನಡೆಸಪ್ಪ ಅಂತೇಳಿ ಶಿವನ್ನ ಕೇಳ್ಕೋಬೇಕು. ಎಲ್ರೂ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಮಕ್ಕಳು ತಿಂಡಿ ಬೇಕು ಅಂತ ಹೇಳಿ ಅಪ್ಪನ ಕೈಲಿ ತಿಂಡಿನ ತೆಗೆಸ್ಕೊತಾ ಇದ್ರು.
ಹಾಯ್ ಫ್ರೆಂಡ್ಸ್, ಹಾಯ್, ಊಟ ಮಾಡಿದ ನಾವು ಊಟ ಮಾಡಿದ್ರ ಅಂತ ಕೇಳು.
ಮಕ್ಕಳನ್ನ ಮತ್ತು ಅಮ್ಮನ ಕಾರ್ ಹತ್ರ ಇರಿಸಿ ನಾನು, ರತ್ನ, ಅಪ್ಪ ಮೂರು ಜನನು ಪುರಿ ಖಾರನ ತಗೊಳ್ಳೋದಕ್ಕೆ ಅಂತ ಹೇಳಿ ಬಂದ್ವಿ. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಪುರಿ ಖಾರನ ತರೋದು ಪದ್ಧತಿ, ಇದು ಆಗಿನ ಕಾಲದಿಂದನೂ ನಡ್ಕೊಂಡು ಬಂದಿದೆ. ಲಾಡು ಪ್ರಸಾದನ ನಾವು ದೇವಸ್ಥಾನದ ಹತ್ರನೇ ತಗೊಂಡಿದ್ವಿ. ಹೊರಗಡೆ ಬಂದು ಪುರಿ ಖಾರನ ತಗೊಂಡ್ವಿ. ನಾವು ಹೊರಡ್ರಷ್ಟರಲ್ಲಿ ಟೈಮ್ ಬಂದು ಮೂರುವರೆ ಆಯಿತು. ಮಳೆ ಕೂಡ ಸಣ್ಣದಾಗಿ ಸ್ಟಾರ್ಟ್ ಆಯಿತು. ನಾವು ಕೂಡ ಅಲ್ಲಿಂದ ಹೊರಟ್ವಿ.
ನೂರು ನೂರು ಕೋಗಿನೂರು ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವೆ, ಬೇಡ ಅಂಬುತ್ತೀನಿ ಚೆಲುವೆ. ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ.
ನೂರು ನೂರು ಕೊಹಿ ನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವ, ಬೇಡ ಅಂಬುತ್ತೀನಿ ಚೆಲುವ.
ಫ್ರೆಂಡ್ಸ್, ಯಾರು ಹೊಸ್ದಾಗಿ ನನ್ನ ವೀಡಿಯೋಗಳನ್ನ ನೋಡ್ತಿರ್ತೀರ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿ ಹೊಸ ವೀಡಿಯೋ ನೋಟಿಫಿಕೇಷನ್ನು ಫಸ್ಟು ನಿಮಗೆ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.